ವರ್ತಕರಿಗೆ ಟ್ರಾಫಿಕ್ ರೂಲ್ಸ್ ಬಗ್ಗೆ ಅರಿವು ಮೂಡಿಸಿದ ಡಿ ವೈ ಎಸ್ ಪಿ ಮುರಳೀಧರ್. ಚಿಂತಾಮಣಿ ಅವಿಭಜಿತ ಕೋಲಾರ ಜಿಲ್ಲೆಯ ಪ್ರಮುಖ ವಾಣಿಜ್ಯ ನಗರಿ ಎನಿಸಿಕೊಂಡಿರುವ ಚಿಂತಾಮಣಿಯ ಸಂಚಾರ ವ್ಯವಸ್ಥೆಯನ್ನು ಸುಗಮಗೊಳಿಸುವ ನಿಟ್ಟಿನಲ್ಲಿ ವಾಹನ ಸವಾರರ, ವ್ಯಾಪಾರಸ್ಥರ, ಸಾರ್ವಜನಿಕರ ಸಹಕಾರ ಅತ್ಯಗತ್ಯವೆಂದು ಚಿಂತಾಮಣಿ ಉಪವಿಭಾಗದ ಡಿ ವೈ ಎಸ್ ಪಿ ಮುರಳೀಧರ್ ನುಡಿದರು. ನಗರದ ಎಪಿಎಂಸಿ ಸಭಾಂಗಣದಲ್ಲಿ ನಡೆದ ವರ್ತಕರ ಕುಂದುಕೊರತೆಯ ಸಭೆಯಲ್ಲಿ ಮಾತನಾಡಿ, ಎಪಿಎಂಸಿ ಹಾಗೂ ಟೊಮ್ಯಾಟೊ ಮಾರುಕಟ್ಟೆ ಸುತ್ತಮುತ್ತ ಬೃಹತ್ ವಾಹನ ಹಾಗೂ ಲಘು ಸಾರಿಗೆ ವಾಹನ ಮತ್ತು ದ್ವಿಚಕ್ರ ವಾಹನಗಳನ್ನು ಎಲ್ಲೆಂದರಲ್ಲಿ ನಿಲುಗಡೆ ಮಾಡುವುದರಿಂದ ಸಂಚಾರಕ್ಕೆ ಅಡ್ಡಿಯಾಗಿ ಸಂಚಾರ ಅವ್ಯವಸ್ಥೆ ಉಂಟಾಗ್ತಿದ್ದು, ಸಂಚಾರ ವ್ಯವಸ್ಥೆ ಏರುಪೇರಾಗ್ತಿದೆ. ದ್ವಿಚಕ್ರ ವಾಹನಗಳ ಟೊಮೆಟೊ ಬಾಕ್ಸ್ಗಳ ಕಳ್ಳತನ ಪ್ರಕರಣಗಳು ಕಂಡುಬರ್ತಿದ್ದು, ವರ್ತಕರು ಬ್ಯಾಂಕ್ನಿಂದ ಹಣವನ್ನು ತರುವಾಗ ಹಣ ಸೇರಬೇಕಾದ ಸ್ಥಳದವರೆಗೆ ಎಲ್ಲಿಯೂ ವಾಹನವನ್ನು ನಿಲ್ಲಿಸದಂತೆ ಸ್ಥಳಕ್ಕೆ ಸ್ಥಳಕ್ಕೆ ಸೇರುವುದು ಮತ್ತು ಬ್ಯಾಂಕಿನಿಂದ ತರಲು ಹೋಗುವ ಸಂದರ್ಭದಲ್ಲಿ ಮತ್ತೊಬ್ಬರನ್ನು ಜೊತೆಗೆ ಕೊಂಡೊಯ್ಯುವುದು ಉತ್ತಮವೆಂದರು. ವಾಹನ ಚಾಲನೆ ಮಾಡುವಾಗ ಹೆಲ್ಮೆಟ್ ಕಡ್ಡಾಯವಾಗಿ ಧರಿಸುವುದು, ಮನೆ ಅಂಗಡಿಗಳಲ್ಲಿ ಕಡ್ಡಾಯ ಸಿಸಿ ಕ್ಯಾಮೆರಾ ಅಳವಡಿಸುವುದು ಮತ್ತು ಕೇರಳ, ತಮಿಳುನಾಡು, ಆಂಧ್ರ, ತೆಲಂಗಾಣ ಹಾಗೂ ಉತ್ತರ ಭಾರತದಿಂದ ಬರುವ ವ್ಯಾಪಾರ ವಹಿವಾಟು ಮಾಡುವವರ ಬಗ್ಗೆ ಸಮಗ್ರ ಮಾಹಿತಿ ಪಡೆದುಕೊಂಡು ಅವರೊಂದಿಗೆ ವ್ಯವಹಾರ ನಡೆಸುವುದರಿಂದ ಆಗಬಹುದಾದ ಅನಾಹುತವನ್ನು ತಪ್ಪಿಸಲು ಸಾಧ್ಯವೆಂದರು. ಮದ್ಯಪಾನ ಮಾಡಿ ವಾಹನ ಚಾಲನೆ ಮಾಡುವುದು, ಕರ್ಕಶ ಶಬ್ದದೊಂದಿಗೆ ವಾಹನ ಚಲಾಯಿಸುವುದು, ಆಸ್ಪತ್ರೆ, ಶಾಲಾ ಪ್ರದೇಶ, ವಸತಿ ಸಮುಚ್ಚಯ ಪ್ರದೇಶಗಳಲ್ಲಿ ಅನಗತ್ಯ ಓಡಾಟ ಕಡಿವಾಣ ಹಾಕಲಾಗುವುದು ಎಂದರು. ಹಲವು ವ್ಯಾಪಾರಸ್ಥ ಮುಖಂಡರು ಮಾತನಾಡಿ, ಮಾರುಕಟ್ಟೆಯಲ್ಲಿ ಕುಡಿಯುವ ನೀರು, ಶೌಚಾಲಯ, ವಿದ್ಯುತ್, ಶುಚಿತ್ವ, ಭದ್ರತಾ ಸಿಬ್ಬಂದಿ, ಕಳುವನ್ನು ತಡೆಯಲು ಸೂಕ್ತ ಗೇಟ್ ವ್ಯವಸ್ಥೆ, ಟ್ರಾಫಿಕ್ ಕಿರಿಕಿರಿಯನ್ನು ತಪ್ಪಿಸುವುದು, ಟೊಮ್ಯಾಟೊ ಬಾಕ್ಸ್, ದ್ವಿಚಕ್ರ ವಾಹನ ಕಳ್ಳತನಗಳನ್ನು ತಡೆಗಟ್ಟಲು ಅಗತ್ಯ ಕ್ರಮ ಕೈಗೊಳ್ಳುವಂತೆ ಪೊಲೀಸ್ ಹಾಗೂ ಎಪಿಎಂಸಿ ಅಧಿಕಾರಿಗಳನ್ನು ಒತ್ತಾಯಿಸಿದರು. ನಗರ ಠಾಣೆ ಇನ್ಸ್ಪೆಕ್ಟರ್ ವಿಜಯಕುಮಾರ್ ಮಾತನಾಡಿ, ಬ್ಯಾಂಕಿಗೆ ಹಣ ಕಟ್ಟುವ ಹಾಗೂ ಬ್ಯಾಂಕಿನಿಂದ ಹಣ ಡ್ರಾ ಮಾಡುವ ಸಂದರ್ಭದಲ್ಲಿ ಪ್ರತಿಯೊಬ್ಬರೂ ತಮ್ಮ ಸುತ್ತಮುತ್ತಲಿನವರ ಚಲನವಲನವನ್ನು ಗಮನಿಸಿ ಅನುಮಾನ ಬಂದಲ್ಲಿ ಪೊಲೀಸರಿಗೆ ಅಥವಾ ಬ್ಯಾಂಕ್ ಅಧಿಕಾರಿಗಳಿಗೆ ತಿಳಿಸಿದರೆ ಕೂಡಲೇ ಜಾಗರೂಕರಾಗಿ ಸೂಕ್ತ ಕ್ರಮ ಕೈಗೊಳ್ಳಲು ಸಾಧ್ಯವೆಂದರು. ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ಸುನೀತಾ, ಎಪಿಎಂಸಿ ಮಾಜಿ ನಿರ್ದೇಶಕ M S S S P T Venkataswamy Reddy, Satyappa, T R K Ravi, M G Nagarajagupta, S Z Shabbir, Chand Pasha, Mohammed Imran, Akhil, Anil Kumar, Mohan, Anil Kumar, M V S Shankar, police ಸಿಬ್ಬಂದಿ
ಎಂಎಂಎಸ್ ಶ್ರೀನಿವಾಸ್, ಪ್ರಮುಖರಾದ ಊಲವಾಡಿ ಕೃಷ್ಣಪ್ಪ,
ಸಾಕಷ್ಟು ಬೈಕ್ಗಳು ಥೆಫ್ಟ್ ಆಗ್ತಾ ಇದ್ದಾವೆ.
ಉಪಸ್ಥಿತರಿದ್ದರು.
ಅದಕ್ಕೆ ಬಟ್ ರಿಕವರಿನೂ ಮಾಡಿದ್ದೀವಿ. ಕಂಪಲ್ಸರಿ ಸಿ ಸಿ ಕ್ಯಾಮ್ರಾ ಅಳವಡಿಸ್ಬೇಕು ಪ್ರತಿಯೊಂದು. ನಾನು ಹೇಳ್ತಿದ್ದೀನಿ,
ಇದೆ ಸರ್, ಅದು ಕೆಲಸ ಮಾಡಿ.
ನಾನು ಹೇಳ್ತಿದ್ದೀನಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಪ್ರತಿಯೊಂದು ಶಾಪ್ಗೆ, ಪ್ರತಿಯೊಂದು ಮನೆಗೆ ಒಬ್ಬ ಕಾನ್ಸ್ಟೇಬಲ್ಗೆ ಹಾಕುವಷ್ಟು ಸ್ಟಾಫ್ ನಮ್ಮ ಹತ್ರ ಇಲ್ಲ. ಅದಕ್ಕೆ ಏನು ಮಾಡ್ತಿದ್ದೀರಾ, ಮನೆ ಸುತ್ತಲೂ ಸರೌಂಡಿಂಗ್ಸಲ್ಲಿ ಒಂದು ಸಿ ಸಿ ಕ್ಯಾಮ್ರಾ ಹಾಕಿದ್ರೆ ಅದೊಂದು ವಾಚ್ಮ್ಯಾನ್ ಇದ್ದಂಗೆ. ದಯವಿಟ್ಟು ಎಲ್ಲರ ಮನೆಯಲ್ಲಿ, ಎಲ್ಲ ಅಂಗಡಿಗಳಲ್ಲಿ ಹಾಕಿ. ಆ ಅಂಗಡಿಗಳಲ್ಲಿ ಯಾರು ನಿಮ್ಮ ಅಂಗಡಿಗಳಿಗೆ ಎಂಟ್ರ್ ಆಗ್ತಾರೋ ಅವ್ರ ಫೇಸ್ ಕ್ಯಾಪ್ಚರ್ ಆಗಬೇಕು, ಆ ಟೈಪ್ ಆಗಬೇಕು. ನೈಂಟಿ ಡೇಸ್ ಅದು ರೆಕಾರ್ಡಿಂಗ್ ಇರಬೇಕು. ಸಪೋಸ್ ಬರ್ತಾನೆ ಹೋಗ್ತಾನೆ, ಹೋದ್ಮೇಲೆ ನೋಡ್ಕೊಳ್ತೀರಾ, ಅಯ್ಯೋ ನನಗೆ ಒಂದು ಇಪ್ಪತ್ತು ಲಕ್ಷ ಇದರಲ್ಲಿ ಇದ್ದಿದ್ದು ಮಿಸ್ ಆಗಿದೆ ಅಂತ ಹೇಳ್ತಾರೆ. ಯಾರು ಬಂದಿದ್ದಾರೆ, ಯಾರು ಹೋಗಿದ್ದಾರೆ, ಯಾರನ್ನ ಸಸ್ಪೆಕ್ಟ್ ಮಾಡ್ತೀರಾ? ನೀವು ರೆಗ್ಯುಲರ್ ಬರೋರು ಸುಮಾರು ಜನ ಇರ್ತಾರೆ, ಆ ರೈತರು ಇರ್ತಾರೆ. ಬಟ್ ಅದ್ರ ಮಧ್ಯದಲ್ಲಿ ಯಾರೋ ಒಬ್ಬ ಸ್ಟ್ರೇಂಜರ್ ಬಂದಿರ್ತಾನೆ. ಅದೇ ನಿಮಗೆ ಒಂದು ಶಾಪ್ಗೆ ಐವತ್ತು ಜನ ಬಂದ್ರೆ ಐವತ್ತು ಜನರು ಬಂದ್ ಬಂತ ಬರ್ತಾ ಇದ್ದಂಗೆ ಫೇಸ್ ಕವರ್ ಆಗ್ಬೇಕು ನಿಮ್ಗೆ. ಇಲ್ಲ ನಿಮ್ಗೆ ಯಾರಾದರೂ ಸ್ಟ್ರೇಂಜರ್ಸ್ ಅಂತ ಏನಾದ್ರು ಕಂಡು ಬಂದ್ರೆ ಒಂದು ಮೊಬೈಲ್ ನಂಬರ್ ತಗೊಳ್ಳಿ, ಡೈಲ್ ಮಾಡಿ ತಗೊಳ್ಳಿ. ಇಲ್ಲ ಯಾಕಂದ್ರೆ ಅವ್ರಿಗೆ ಮೊಬೈಲ್ ನಂಬರ್ ಕೊಡೋದ್ರೆ ರಾಂಗ್ ನಂಬರ್ ಕೊಡೋಕೆ ಚಾನ್ಸ್ ಇರುತ್ತೆ. ಡೈಲ್ ಮಾಡಿ ತಗೊಳ್ಳಿ, ಒಂದು ಆಧಾರ್ ಕಾರ್ಡ್ ತಗೊಳ್ಳಿ, ಅಂಥವ್ರ ಹತ್ರ ಟ್ರಾನ್ಸಾಕ್ಷನ್ ಮಾಡಿ. ಇದು ಮತ್ತೆ ಇನ್ನೊಂದು ನಮ್ಮವ್ರು ಏನು ಮಿಸ್ಟೇಕ್ ಮಾಡಿ ಇಲ್ಲೇ ಎಲ್ಲ ಹೋಗ್ಬಾರ್ದು ಅಂತ ಹೋಗ್ತಾರೆ, ನಾನು ಆರಾಮಾಗಿ ಹೊಡ್ಕೊಂಡು ಹೋಗ್ತಾರೆ. ಸುಮಾರು ಕಡೆ ಅಬ್ಸರ್ವ್ ಮಾಡ್ತೀವಿ. ಇನ್ನೊಂದು ನಮಗೆ ಮುಖ್ಯವಾದ ಅಡಚಣೆ ಅಂದ್ರೆ, ಸುಮಾರು ಜನ ನೀವು ಬೈಕೊಂಡಿರ್ತೀರ, ಪಬ್ಲಿಕ್ಗೂ ಬೈಕೊಂಡಿರ್ತೀರ, ಪೊಲೀಸರಿಗೂ ಬೈಕೊಂಡಿರ್ತೀರ ನೀವು. ಟ್ರಾಫಿಕ್ ನಮ್ಮ ಚಿಂತಾಮಣಿ ಎಷ್ಟು ಅಲ್ಲಿದ್ದಷ್ಟು ವರ್ಸ್ಟ್ ಟ್ರಾಫಿಕ್ ಎಲ್ಲೂ ಸಹ ನಿಮ್ಗೆ ಸಿಗೋದಿಲ್ಲ. ಎಲ್ಲರಿಗೂ ಕಾನೂನು ಗೊತ್ತು, ಪಾಲನೆ ಒಬ್ರು ಮಾಡಲ್ಲ. ಹೆಲ್ಮೆಟ್ ಹೆಲ್ಮೆಟ್ ಬಿಟ್ ಬಿಟ್ಬಿಡಿ, ಯಾರು ಹೆಲ್ಮೆಟ್ ಹಾಕ್ಸಕ್ ಸಾಧ್ಯನೇ ಇಲ್ಲ. ಇಲ್ಲ ಅಂದ್ರೆ ಡೈಲಿ ಬಂದು ನಮ್ಮ ಸ್ಟೇಷನ್ ಮುಂದೆ ಕೂತ್ಕೋಬೇಕು ನಾವು. ಸರ್ ಬಡವರು ಸರ್, ನಾವು ಯಾಕೆ ಸರ್ ಹೆಂಗ್ ಸರ್ ಕಟ್ಟೋದು ಅಂತ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಬಡವ್ರಿಗೊಂದು ಕಾನೂನು, ಸಾಹುಕಾರರಿಗೊಂದು ಕಾನೂನು ಇಲ್ಲ. ಈ ತಲೆ ಇರೋದು ಬಡವ್ರಿಗೂ ತಲೆ ಇರುತ್ತೆ, ಸಾಹುಕಾರರಿಗೂ ತಲೆ ಇರುತ್ತೆ. ಒಂದ್ಸಲ ಸ್ಟ್ಯಾಟಿಸ್ಟಿಕ್ಸ್ ತಗೊಳ್ಳಿ, ನೈಂಟಿ ಪರ್ಸೆಂಟ್ ಆಕ್ಸಿಡೆಂಟಲ್ ಸಾಯ್ತಿರೋದು ಬಡವರೇ. ಸಾಹುಕಾರರೆಲ್ಲ ಕಾರ್ಗಳಲ್ಲಿ ಹೋಗ್ತಿರ್ತಾರೆ, ವೆಹಿಕಲ್ ಡ್ಯಾಮೇಜ್ ಆಗುತ್ತೆ, ಅವ್ರಿಗೇನೂ ಆಗಲ್ಲ. Worst to worst ninety percent. ಇವರು ಹೇಳಿದ್ರು ಕೇಳಲ್ಲ, ಬೈಕ್ಗಳಲ್ಲಿ ಹೋಗ್ತಾರೆ. ಮೊಬೈಲ್ ಇದು ಮೊಬೈಲ್ ಮೊಬೈಲ್ ಯೂಸ್ ಮಾಡೋದು ಮಾತ್ರ ಸರ್ವೇ ಸಾಮಾನ್ಯ. ಪತ್ರಿಕಾ ಮಿತ್ರರು ಇರ್ತಾರೆ, ಅವ್ರು ಎಷ್ಟು ಬೈಕೊಂಡಿರ್ತಾರೋ ನಮ್ಮ ಪೊಲೀಸರಿಗೆ, ಈ ಪೊಲೀಸ್ ಏನೂ ಮಾಡಲ್ಲ ಅಂತ. ಅಟ್ಲೀಸ್ಟ್ ಸೆಲ್ಫ್ ಕ್ರಿಯೇಷನ್ ಇರ್ಬೇಕಲ್ರಿ. ಆ ನಾನು ಕಾನೂನು ಪಾಲನೆ ಮಾಡಬೇಕು ಅನ್ನೋದು ನಮ್ಮಲ್ಲಿ ಬರ್ಬೇಕದು. ಅದು ಕಾನೂನು ಬದಲಾಗ್ತಾ ಇದೆ. Thousand five hundred rupees fine ಇದೆ using mobile phone while riding. ಬಂದ ಮೇಲೆ ಮತ್ತೆ ಅದು ಹೇಳ್ತಾರೆ, ಜೋಬ್ ಎಲ್ಲ ಹುಡುಕಿದ್ರು ನಾವು ಅವನ ಹತ್ರ ಐವತ್ತು ರೂಪಾಯಿ ಇರಲ್ಲ, ನಾವು ಏನು ಮಾಡ್ಬೇಕು ಅವನಿಗೆ? ಅದಕ್ಕೆ ಹೇಳಿದ್ದೀನಿ ಇನ್ಸ್ಪೆಕ್ಟರ್, ಮುಲಾಜ್ ಇಲ್ಲದೆ ವೆಹಿಕಲ್ ಸೀಸ್ ಮಾಡಿ ಅಂತ. ವೆಹಿಕಲ್ ಸೀಸ್ ಮಾಡಿ, ಅಲ್ಲೇ ಬಿದ್ದಿರ್ತದೆ ವೆಹಿಕಲ್ ಅಷ್ಟೇ. ಹೇಳ್ತಾರೆ ಎಲ್ಲ ಹಮಾಲಿ ಕೆಲಸ ಮಾಡ್ತೀವಿ sir. Drinks drink and drive.
ಏನಂತೀರಿ, ಈ ಸೀಸನಲ್ಲಿ ಸಾಕಷ್ಟು ಜನ ಓಡಾಡ್ತಾರೆ ಇಲ್ಲಿ.
ಜನರ ವಹಿವಾಟು, ಈ ಕಡೆ ನಿಮ್ಮ ಟ್ರೇಡರ್ಸು, ಟ್ರಾನ್ಸ್ಪೋರ್ಟೇಷನ್ ಅವರು, ಇವರೆಲ್ಲ ಜಾಸ್ತಿ ಓಡಾಡ್ತಿರ್ತೀರಿ. ಏನು ನೀವು ನಮಗೆ ಗೊತ್ತಿರೋ ಪ್ರಕಾರ ಏನು ವೆಹಿಕಲ್ಗಳು ಬರ್ತದೆ ಟೊಮ್ಯಾಟೊ ತರಂಥದ್ದು, ಇವು ಅಡ್ಡಾದಿಡ್ಡಿ ನಿಲ್ಲುತ್ತೆ, ಇವೆಲ್ಲ ನಿಮ್ಮ ತೊಂದರೆಗಳಿದೆ. ಅದೇ ರೀತಿ ನಮಗೆ ಸಾಕಷ್ಟು ಕಾನೂನಿನ ಸ ಏನಂತೀರಿ, ಇಲ್ಲಿ ನಿಮ್ಗೆ ಹೇಳ್ತೀನಿ, ತಾವು ಹೇಳಿದಂಥದ್ದು ಟ್ರಾಫಿಕ್ಕು, ಮತ್ತು ಈಗ parking, opposite parking, two wheeler, ಮತ್ತು ಏನು ಸ್ವಲ್ಪ ಜನ ಬಂದು ಕಳ್ತನ ಮಾಡ್ತಾರೆ ಅಂತೇಳಿ. ಅದಲ್ಲದೆ ನಮಗೆ ಸಾಕಷ್ಟು ಏನಂತೀರಿ ಚಟುವಟಿಕೆಗಳು ಕಾಣ್ತಾ ಇದೆ ಇಲ್ಲಿ. ಅದನ್ನು ತಾವು ಹೇಳ್ತೀರ ಕಂಡಂತಂಗೆ ನಮ್ಮ ಚಿಂತಾಮಣಿಯಲ್ಲಿ ಕಳ್ತನಗಳಾಗ್ತಿದೆ. ತಮ್ಗೆ ಗೊತ್ತಿರೋ ಪ್ರಕಾರ ಮೊನ್ನೆ ಒಂದು ಕಾರಲ್ಲಿ ಗ್ಲಾಸ್ ಹೊಡೆದು ಸ್ವಲ್ಪ ದುಡ್ಡು ತೊಗೊಂಡೋಗಿದ್ರು. ಮೊನ್ನೆ ಯಾರೋ ಇನ್ನೊಂದು ಗ್ರೂಪ್ ಇಲ್ಲಿ ಆಕ್ಟಿವ್ ಇದೆ ಅಂತೇಳಿ ನಮಗೆಲ್ಲ ಗಮನ ಬಂದಿದೆ. ನಮ್ಗೆ ಸಾಕಷ್ಟು ನಾವು ಪರಿಶ್ರಮ ಹಾಕ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ನಾವು ಬ್ಯಾಂಕ್ ಅವರು ಮಾತಾಡಿದ್ವಿ. ಬ್ಯಾಂಕ್ ಅವರು ಮಾತಾಡಿದಾಗ ಬ್ಯಾಂಕಿಂದ ಬ್ಯಾಂಕಲ್ಲಿ ಏನೋ ಒಂದು ಐದು ಲಕ್ಷ ಹೋಯ್ತು. ಆಗ ಬ್ಯಾಂಕ್ ಮ್ಯಾನೇಜರ್ಸ್ಗೆ ಸಾಹೇಬರು ಒಂದು ಮೀಟಿಂಗ್ ತೊಗೊಂಡ್ರು. ಈ ಮೀಟಿಂಗ್ ತೊಗೊಂಡಾಗ ನಮಗೆ ಗಮನಕ್ಕೆ ಬಂದಿದ್ದೇನೆಂದರೆ, ಈ ಮೂಮೆಂಟಲ್ಲಿ ಏನು ನೀವು ಟ್ರೈನ್ ತೊಗೊಂಡು ಹೋಗ್ಬೇಕಾದ್ರೆ ಒಬ್ಬ ವ್ಯಕ್ತಿಗೆ ಹತ್ತಿ ಅವನ ತೊಡೆ ಮೇಲೆ ಹತ್ತಿ ಅದು ಅವನು ತೀರೋಗಿದ್ದಾನೆ ಒಂದು. ಇದು ಇನ್ನೊಂದು ಲೆಕ್ಕ ಏನಾಗ್ತದೆ ಅಂದರೆ, ನಿಮ್ಮ ಈ ಕ್ರೇಟ್ಗಳು ಮತ್ತು ಮೆಟೀರಿಯಲ್ಗಳು, ಟ್ರಾನ್ಸ್ಪೋರ್ಟೇಷನ್ ಅವ್ರು ಏನು ಹಾಕೊಂಡು ಹೋಗ್ತಾರೆ, ಮೆಟೀರಿಯಲ್ ಮತ್ತು ಕ್ರೇಟ್ ಹಾಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಿಮ್ದು ಏನಲ್ಲಿ ಅವ್ರ ಜೊತೆ ಒಡಂಬಡಿಕೆ ಇರುತ್ತೋ ಗೊತ್ತಿಲ್ಲ. ಆಮೇಲೆ ಹೇಳ್ತೀರಿ, ಸರ್ ಕ್ರೇಟು ಮತ್ತು ಮಾಲ್ ಒಂದು ಸರಿ ತೊಗೊಂಡೋಗ್ಬಿಟ್ಟಿದ್ದಾನೆ ಸರ್, ಇದಕ್ಕೆ ಜವಾಬ್ದಾರಿ ಯಾರು ಸರ್ ಅಂತ ಬರ್ತೀರಿ.
ಒಂದು ಹೊಡ್ಸ್ಕೊಂಡು ತೋರ್ಸ್. ಹ್ಞೂ ಮಾಡಿ.
ಇದೇನಂದ್ರೆ ನೀವು ಏನು ನೀವು ಮಾಡ್ತಿರ್ತೀರಿ ಅದರಲ್ಲಿ ಸ್ವಲ್ಪ ನೆಗ್ಲಿಜೆನ್ಸು ಅಥವಾ ಓವರ್ ಟ್ರಸ್ಟು, ನೀವು ಯಾರು ನಂಬಿ ನಂಬಿರ್ತೀರಿ ಮನುಷ್ಯ ಹೋಗಿ ಹೋಗ್ತಾನೆ ಆ ಕಡೆ ದುಡ್ಡು ಕಳಿಸ್ತಾನೆ ಅನ್ನೋ ಲೆಕ್ಕನೋ, ಇದೇನೋ ನಿಮ್ಮಲ್ಲಿ ಏನು ಟ್ರಾನ್ಸಾಕ್ಷನ್ ಇರ್ತದೆ ಅದನ್ನ ಯಾವಾಗ ನಿಮಗೆ ಚೈನ್ ಮಿಸ್ ಆಗುತ್ತೆ ಅವಾಗ ನೀವು ನಮ್ಮ ಹತ್ರ ಬರ್ತೀರಿ. ಇದು ನಮಗೆ ನಿಮಗೆ ಏನು ನೀವು ಲಕ್ಷಾಂತರ ರೂಪಾಯಿ ವ್ಯವಹಾರ ಮಾಡ್ತೀರಿ, ಅದು ನಮಗೆ ಹೀನಸ್ ಕ್ರೈಮ್ ಆಗಿ ಕಾಣುತ್ತೆ. ಅವಾಗ.
ಸಮಸ್ಯೆಗಳಿದೆ ಅಂತ ನೀವು ಹೇಳ್ತಾ ಇದ್ದೀರಾ. ಮೊದಲನೇದಾಗಿ ನನಗೆ ಚಿಂತಾಮಣಿ ಬಂದಾಗಲಿಂದ ಹತ್ತು ತಿಂಗಳಲ್ಲಿ ನೀವೆಲ್ಲರೂ ಲಾ ಆ್ಯಂಡ್ ಆರ್ಡರ್ ಮೇಂಟೆನೆನ್ಸ್ಗಾಗಲಿ ಕ್ರೈಮ್ ಪ್ರಿವೆನ್ಷನ್ಗೆ ನೀವು ತುಂಬ ಕೋಪ್ರೇಟ್ ಮಾಡಿದ್ದೀರಾ. ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಇನ್ನು ಮುಂದುವರೆದಂತೆ ಸಮಸ್ಯೆಗಳು ಸರಮಾಲೆನೇ ಇದೆ ಕೇಳ್ತಾ ಹೋದರೆ, ನಮ್ಮ ವ್ಯಾಪ್ತಿಯಲ್ಲಿ ಸದ್ಯದ ಪರಿಸ್ಥಿತಿಯಲ್ಲಿ ಏನೇನು ಸಮಸ್ಯೆಗಳು ಸಮಸ್ಯೆಗಳಿಗೆ ಪರಿಷ್ಕಾರ ಸಿಗುತ್ತೋ ಅದು ಈ ಮೀಟಿಂಗ್ ಮುಗಿದ ಬಳಿಕ ಇವತ್ತಾಗಲಿ ನಾಳೆ ಆಗಲಿ ನಿಮ್ಮ ಸೆಕ್ರೆಟರಿ ಅವರೊಂದಿಗೆ ನಾನು ಮತ್ತೆ ಇನ್ನೊಂದು ಸಲ ಬಂದು ಇಬ್ಬರು ಜಂಟಿ ಇನ್ಸ್ಪೆಕ್ಟ್ ಮಾಡಿ ಅದು ಯಾವ ಥರ ಬಗೆಹರಿಸ್ಬೋದು ಅನ್ನೋದು, ಅದಕ್ಕೆ ಪರಿಷ್ಕಾರ ಕಂಡುಕೊಳ್ಳುವುದು ಒಂದು ಕಡೆ ಇದ್ದರೆ, ಮತ್ತು ಮುಖ್ಯವಾಗಿ ಮೊನ್ನೆ ನಮ್ಮ ಇನ್ಸ್ಪೆಕ್ಟರ್ ಒಂದೆರಡು ವಿಷಯಗಳು ಹೇಳಿದ್ದಾರೆ. ಕ್ಯಾಶ್ ಟ್ರಾನ್ಸಾಕ್ಷನ್ ಬಗ್ಗೆ ಮೊನ್ನೆ ಒಂದು ಅಫೆನ್ಸ್ ಆದಾಗಲಿಂದ ನಾನು ವರ್ತಕರ ಜೊತೆ ಮೀಟಿಂಗ್ ಮಾಡಬೇಕಂತ ಅನಿಸ್ತಾ ಇತ್ತು. ಮತ್ತು ಇನ್ನೊಂದು ಸಲ ಇನ್ನೊಂದು ಅಫೆನ್ಸ್ ರಿಪೀಟ್ ಆಗೋದು ಬೇಡ ಅಂತ. ಕೆಲವೊಂದು ಸಲ ಅರ್ಜೆಂಟಲ್ಲೂ, ಕೆಲವೊಂದು ಸಲ ನಮ್ಮ ಕೇರ್ ತಗೊಳ್ಳದೇ ಇರೋ ತಗೊಳ್ಳದೇ ಇರೋ ಥರ ಬ್ಯಾಂಕಿಂದ ಎಮರ್ಜೆನ್ಸಿಯಾಗಿ ನಾವು ಕ್ಯಾಶ್ ಡ್ರಾ ಮಾಡ್ಕೊಂಡು ಬರ್ತೀವಿ. ಡ್ರಾ ಮಾಡ್ಕೊಂಡು ಬಂದಾಗ ದಯವಿಟ್ಟು ಟೂ ವೀಲರಲ್ಲಿ ಒಬ್ಬೊಬ್ಬರೇ ಹೋಗಬೇಡಿ, ನಿಮ್ಮ ಜೊತೆಗೆ ಇಬ್ಬರಿಬ್ಬರು ಹೋಗಿ ಡ್ರಾ ಮಾಡಿ. ಅಮೌಂಟ್ ಡ್ರಾ ಮಾಡಿದ ಮೇಲೆ ನೆಕ್ಸ್ಟ್ ಡೆಸ್ಟಿನಿ ಎಲ್ಲಿ ಅಲ್ಲಿವರೆಗೂ ಎಲ್ಲೂ ವೆಹಿಕಲ್ ನಿಲ್ಸೋಕ್ಕೆ ಹೋಗಬೇಡಿ. ದೇವಸ್ಥಾನ ಆಗ್ಬೋದು, ಹೋಟ್ಲ್ ಆಗ್ಬೋದು, ಮತ್ತು ಯಾರೋ ಫ್ರೆಂಡು ಮನೆ ಆಗ್ಬೋದು, ಫ್ರೆಂಡ್ ಶಾಪ್ ಆಗ್ಬೋದು. ಫಸ್ಟ್ ಕ್ಯಾಶ್ ಬಂದ ಮೇಲೆ ಅದನ್ನು ನೀವು ಮತ್ತೆ ನೆಕ್ಸ್ಟ್ ಯಾವ ಪರ್ಸನ್ ಕೊಡಬೇಕು ಅದು ಎಕ್ಸ್ಚೇಂಜ್ ಆದರೂ ಆಗಬೇಕು. ಟ್ರಾನ್ಸಿಟಲ್ಲಿ ಎಲ್ಲೂ ಸ್ಟಾಪ್ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಕಳೆದ ಒಂದು ಫಿಫ್ಟೀನ್ ಡೇಸಲ್ಲಿ ಆಲ್ಮೋಸ್ಟ್ ಒಂದು ಹತ್ತು ಕೇಸ್ ರಿಪೋರ್ಟ್ ಆಗಿದೆ, ಇನ್ಕ್ಲೂಡಿಂಗ್ ನಮ್ಮ ಚಿಂತಾಮಣಿ ಸೇರಿ ಹಿಂದೂಪುರ, ಗೌರಿಬಿದನೂರು, ಚಿಂತಾಮಣಿ, ವೇಮಗಲ್, ರಾಮನಗರ, ಚನ್ನಪಟ್ಟಣ ಈ ಥರ ಪದೇ ಪದೇ ರಿಪೀಟೆಡ್ ಆಗ್ತಿದೆ. ಅಂದರೆ ನಮ್ಮ ಆಂಧ್ರದಲ್ಲಿ ಒಂದು ಓಜಿಕುಪ್ಪಂ ಅನ್ನೋ ವಿಲೇಜ್ ಇದೆ, ಆ ಗ್ಯಾಂಗ್ ಆಪ್ರೇಟ್ ಆಗ್ತಿದೆ ಅಂತ ನಮಗೆ ಮಾಹಿತಿ ಬಂದಿದೆ. ನಮ್ಮ ಇನ್ಸ್ಪೆಕ್ಟ್ರು ಎರಡು ಸಲ ಹೋಗಿ ಬಂದಿದ್ದಾರೆ. ಅದಕ್ಕೆ ನಮ್ಮ ಕೇರ್ಫುಲ್ ಆಗಿ ನಾವು ನಮ್ಮ ಕರೆಕ್ಟಾಗಿರೋದು ಬೆಟ್ರು, ನಮ್ಮ ಸೇಫ್ಟಿ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.